ನಮಸ್ಕಾರ, ನಾನು ಎಸ್ ಟಿ ಸಮಾಜದಲ್ಲಿ ವಾಲ್ಮೀಕಿ ಸಮಾಜದ ಹಿಂದಿನ ಜಿಲ್ಲಾಧ್ಯಕ್ಷೆಯಾಗಿ ಕೆಲಸ ಮಾಡಿದಂಥ ಅನುಭವ ನನಗಿದೆ. ಬಾಗಲಕೋಟೆಯಲ್ಲಿ ಇವತ್ತಿನ ದಿವಸ ಏನು ಕೊಟ್ಟಿ ಜಾತಿ ಪ್ರಮಾಣ ಪತ್ರದ ಹಾವಳಿ ನಡೆದಿದೆ. ಸಾಕಷ್ಟು ಪ್ರಮಾಣದಲ್ಲಿ ರಾಜಕಾರಣಿಗಳ ಕೈವಾಡ ಇರ್ಬೋದು ಅಥವಾ ಅಧಿಕಾರಿಗಳ ಕೈವಾಡ ಇರ್ಬೋದು, ಬೇರೆ ಬೇರೆ ಕಮ್ಯುನಿಟಿಯವರಿಗೆ, ಬೇರೆ ಬೇರೆ ಒಂದು ಸಮುದಾಯದವರಿಗೆ ಎಸ್ ಟಿ ಸರ್ಟಿಫಿಕೇಟ್ ಅನ್ನು ಕೊಟ್ಟು ಅವರಿಗೆ ಮೇಲ್ ದರ್ಜೆಗೆ, ಮೇಲ್ ಹುದ್ದೆಗೆ ಏರಿಸುವಂತ ಕೆಲಸನ ಮಾಡ್ತಾ ಇದ್ದಾರೆ. ಅದಕ್ಕೆ ನಮಗೆ ವಿರೋಧ ಅದ. ಉದಾಹರಣೆ ಹೇಳ್ಬೇಕಂದ್ರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಜಿಲ್ಲಾಧಿ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೂ ಕೂಡ ನಾವು ಸಾಕಷ್ಟು ಬಾರಿ ಹೇಳಿದೀವಿ. ಪೊಲೀಸ್ ಹುದ್ದೆಯಲ್ಲಿರುವಂಥವ್ರು ಪೊಲೀಸ್ ಹುದ್ದೆಯಲ್ಲಿರುವಂಥವ್ರು ಅವರು ಈಗಾಗಲೇ ಎಸ್ ಟಿ ಸಮಾಜದವರಲ್ಲ, ಶೆಡ್ಯೂಲ್ ಟ್ರೈಬ್ಸ್ ಅಲ್ಲ, ಬೇರೆ ಹಿಂದುಳಿದ ವರ್ಗದ ಕಮ್ಯುನಿಟಿಯವರು ಇವತ್ತು ಪರಿಶಿಷ್ಟ ಪಂಗಡದ ಸರ್ಟಿಫಿಕೇಟ್ ಅಂತ ಒಂದು ಮೇಲ್ ಒಂದು ದರ್ಜೆಗೆ ಹೋಗಿದ್ದಾರೆ. ಅದಕ್ಕೆ ನಮ್ದು ಖಂಡನೆ ಐತಿ. ಜಿಲ್ಲಾಧಿಕಾರಿಗಳಿಗೂ ಕೂಡ ನಾವು ಸಾಕಷ್ಟು ಬಾರಿ ಹೇಳಿದ್ವಿ, ಜಿಲ್ಲಾಧಿಕಾರಿಗಳು ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ. ಬಾಗಲಕೋಟೆ ಜಿಲ್ಲಾಧಿಕಾರಿಗಳು ಸ್ಪಂದನೆ ಮಾಡ್ತಾ ಇಲ್ಲ, ಜಿಲ್ಲಾ ವರಿಷ್ಠಾಧಿಕಾರಿಗಳು ಸ್ಪಂದನೆ ಮಾಡ್ತಾ ಇಲ್ಲ. ದಯಮಾಡಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ, ನಿಮ್ಮ ಸರ್ಕಾರದ ಹುಚ್ಚಾಟದಿಂದ, ಅಧಿಕಾರಿಗಳ ಹುಚ್ಚಾಟದಿಂದ ನಾವು ನಾವು ಬೇರೆ ಬೇರೆ ಕೋಮಿನವರು ಬಡದಾಡುವಂತ ಕೆಲಸ ಆಗಬಾರ್ದು. ದಯಮಾಡಿ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೇವೆ. ನಾವು ವಾಲ್ಮೀಕಿ ಜನಾಂಗದವರು, ನಾವು ಎಸ್ ಟಿ ಜನಾಂಗದವರು, ನಮ್ಮ ಕುಲ ಕಸಬನ್ನ ಬಿಟ್ಟು ಬಿಟ್ಟಿದೀವಿ. ನಾವು ಈಗ ನಮ್ಮಲ್ಲಿರುವಂತ ಎಲ್ಲಾ ಸಾಮಾನುಗಳ ಜಂಗ್ ಹಿಡ್ದಾವ್. ನೀವೇನಾದ್ರೂ ಸರಿಪಡಿಸ್ಕೊಳ್ತಿದ್ರೆ ಆ ಸಾಮಾನುಗಳನ್ನ ಹೊರಗೆ ತೆಗಿಬೇಕಾಗುವಂತ ಮಾತನ್ನ ಎಚ್ಚರಿಕೆ ಗಂಟೆಯನ್ನ ಸರ್ಕಾರಕ್ಕೆ ನಾವು ಇವತ್ತಿನ ಇದೇ ನಮ್ಮ ಜಿಲ್ಲೆಯಲ್ಲಿರುವಂತ ಜಮಖಂಡಿ ತಾಲೂಕಿನ ಹಿರೇಪಡಸಲಗಿ ಗ್ರಾಮದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕೆ ಈಗಿರುವಂತ ಸಹೋದರಿ ಅವರು ಪರಿಶಿಷ್ಟ ಪಂಗಡದವರಲ್ಲ. ಸಾಕಷ್ಟು ದಾಖಲಾತಿಗಳು ನಮ್ಮ ಹತ್ರ ಇದಾವ. ಅದಕ್ಕೆ ದಯಮಾಡಿ ಅದ್ರ ಬಗ್ಗೆನೂ ಕೂಡ ಜಿಲ್ಲಾಡಳಿತ ಗಮನ ಕೊಡಬೇಕು. ಅದ್ರ ಜೊತೆಗೆ ಈಗಾಗಲೇ ಎಂ ಬಿ ಬಿ ಎಸ್ ಸೀಟಲ್ಲಿ ಕೂಡ ಒಂದು ಹುಡುಗಿ ಎಸ್ ಟಿ ಅಂತ ಕೊಟ್ಟಿ ಸರ್ಟಿಫಿಕೇಟ್ ತಂದಿದ್ದಕ್ಕೆ ಸೆಲೆಕ್ಟ್ ಆಗಿದ್ದಾಳೆ. ಎಂ ಬಿ ಬಿ ಎಸ್ ನಮ್ಮ ಸಮಾಜದ ಒಂದು ಹುಡುಗಿ ಎಂ ಬಿ ಬಿ ಎಸ್ ಹೋಗ್ಬೇಕಾಗಿತ್ತು, ಅದ್ರ ಬದಲಾಗಿ ಬೇರೆ ಕೋಮಿನ ಒಂದು ಹುಡುಗಿ ಕೂಡ ಎಂ ಬಿ ಬಿ ಎಸ್ ಹೋಗಿದ್ದಾಳೆ. ಕೋಆಪರೇಟಿವ್ ಜಮಖಂಡಿ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಕೂಡ ಎಸ್ ಟಿ ಸರ್ಟಿಫಿಕೇಟ್ ಅನ್ನು ಹಚ್ಚಿ ಈಗಾಗಲೇ ಅವರು ಕೂಡ ಆ ಬೇರೆ ಕೋಮನೆಯವರು ಸದಸ್ಯರಾಗಿದ್ದಾರೆ. ಇಂಥ ಹತ್ತು ಹಲವಾರು ಸಾಕಷ್ಟು ಇಲ್ಲಿ ಡಿ ಎಸ್ ಪಿ ಆಗಿ ಹೋಗಿದ್ದಾರೆ, ಪಿ ಎಸ್ I ಆಗಿ ಹೋಗಿದ್ದಾರೆ. ಬಾಗಲಕೋಟೆಯಲ್ಲಿ P S I, D Y S P ಈ ಎಲ್ಲ ಹುದ್ದೆಗಳನ್ನು ಅನುಭವಿಸಿದವರು ನಮ್ಮ ಕೋಮಿನವರಲ್ಲ, ಬೇರೆ ಕೋಮಿನವರು. ಅವರಿಗೆ ಪರಿಶಿಷ್ಟ ಪಂಗಡದ ಅಧಿಕಾರಿಗಳ ಒಂದು ತಪ್ಪಿನಿಂದ ಅವರಿಗೆ ಸರ್ಟಿಫಿಕೇಟ್ ಅನ್ನು ಕೊಟ್ಟು ನಮ್ಮ ಮ- ನಮ್ಮ ಮತ್ತು ಬೇರೆ ಸಮಾಜದ ಮಧ್ಯೆ ಜಗಳ ಹಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ. ಸರ್ಕಾರದವರಿಗೆ ಅವರಿಗೆ ವಿನಂತಿ ಮಾಡ್ಕೋತಾ ಇದ್ದಾರೆ, ಸರಿಯಾಗಿ ಇದನ್ನ ತಡೆ ಹಿಡಿಬೇಕಂತ ವಿನಂತಿಸ್ಕೊಳ್ತಾರೆ.